ಬದುಕನ್ನ ಕಟ್ಕೊಳ್ತಿದ್ದೀರಾ. ನೀವೆಲ್ಲ ಇವತ್ತು ಶಿಕ್ಷಣವನ್ನ ಪಡ್ಕೊಳ್ಳೋಕೆ ಸಾಧ್ಯ ಆಗಿದೆ. ನಿಮ್ ಇಷ್ಟ ಬಂದ ವೃತ್ತಿಗೆ ನೀವೇನಾದ್ರೂ ಹೋಗೋದಕ್ಕೆ ಸಾಧ್ಯ ಆಗಿದೆ. ಯಾವುದೇ ಜಾತಿ, ಧರ್ಮ, ಭಾಷೆ, ಮತ, ಜನ್ಮಸ್ಥಳ ಇವುಗಳು ತಾರತಮ್ಯವಿಲ್ಲದೆ ನೀವು ಸ್ವತಂತ್ರವಾಗಿ ಜೀವನವನ್ನ ಸಾ ನಡೆಸೋದಕ್ಕೆ ಸಾಧ್ಯ ಆಗಿದೆ ಅಂದ್ರೆ ಅದಕ್ಕೆ ಕಾರಣ ಈ ದೇಶದ ಸಂವಿಧಾನ. ಸಂವಿಧಾನ ಇಲ್ಲ ಅಂದಿದ್ರೆ ನಾವ್ಯಾರು ಸಹ ಇವತ್ತು ಒಂದು ಘನತೆಯ ಬದುಕನ್ನ ಮತ್ತೆ ನಮ್ಮಿಷ್ಟದ ವೃತ್ತಿಗಳನ್ನ, ನಮ್ಮಿಷ್ಟದ ಜೀವನವನ್ನ ಕಟ್ಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಈ ದೇಶದಲ್ಲಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಯಾವ ತರದ ಒಂದು ವ್ಯವಸ್ಥೆ ಈ ದೇಶದಲ್ಲಿ ಇತ್ತು ಅಂತ ನಿಮ್ಗೆ ಇತಿಹಾಸ ಓದ್ತಿದ್ದೀರಾ, ಅರ್ಥಶಾಸ್ತ್ರ ಓದ್ತೀರಾ, ಮತ್ತೆ ಅನೇಕ ಸ- ಕನ್ನಡ, ಇಂಗ್ಲಿಷ್ ಈ ತರ ಅನೇಕ ವಿಷಯಗಳಲ್ಲಿ ಮತ್ತು ಪ್ರಾಥಮಿಕ ಶಾಲೆ, ಪ್ರೌಢಶಾಲೆಗಳಲ್ಲಿ ಸಮಾಜ ವಿಜ್ಞಾನ, ವಿಜ್ಞಾನ ಎಲ್ಲವನ್ನು ಓದುವಾಗ ನಿಮಗೆ ಭಾರತದ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗಿದೆ. ಸೊ ಹಾಗಾಗಿ ಇವತ್ತು ನಾವೆಲ್ಲ ಒಂದು ಅತ್ಯುತ್ತಮವಾದಂತ ಜೀವನವನ್ನ ಸಾಗಿಸೋದಕ್ಕೆ ನಮ್ಮ ದೇಶದ ಸಂವಿಧಾನ ಕಾರಣ ಆಗಿದೆ. ಸೊ ಹಾಗಾಗಿ ಸಂವಿಧಾನ ದಿನಾಚರಣೆಯನ್ನು ಆಚರಿಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಸೊ ಆ ಒಂದು ಕಾರಣಕ್ಕೆ ಇವತ್ತಿನ ದಿನ ನಮ್ಮ ಕಾಲೇಜಿನ ದ್ವಿತೀಯ ಬಿ ಎ ವಿದ್ಯಾರ್ಥಿಗಳು ಸಂವಿಧಾನ ದಿನಾಚರಣೆಯ ಭಾಗವಾಗಿ ಸಂವಿಧಾನ ರಚನಾ ಸಮಿತಿ ಒಳಗಡೆ ಯಾವ ತರ ಚರ್ಚೆಗಳು ನಡೆದವು, ಪ್ರಮುಖವಾಗಿ ಪ್ರಸ್ತಾವನೆಯ ಕುರಿತು, ಪೂರ್ವ ಪೀಠಿಕೆ ಪ್ರಿಯಾಂಬಲ್ ಅದರ ಕುರಿತು ಯಾವ ತರ ಚರ್ಚೆ ಆಯಿತು ಅಂತ ಹೇಳಿ ನಿಮ್ ಮುಂದೆ ಪ್ರದರ್ಶನ ಮಾಡಿ ತೋರಿಸ್ತಾರೆ. ಅದೇ ರೀತಿ ಮೂಲಭೂತ ಹಕ್ಕುಗಳ ಕುರಿತು ಯಾವ ತರದ ಚರ್ಚೆ ಆಯ್ತು ಅಂತ ಹೇಳಿ ಹೇಳ್ತಾರೆ. ಅದೇ ರೀತಿ ಬಹಳ ಮುಖ್ಯವಾಗಿ ದೇಶದ ದೊಡ್ಡ ಒಂದು ಅಮಾನವೀಯ ವ್ಯವಸ್- ವ್ಯವಸ್ಥೆ ಇತ್ತು ಈ ದೇಶದಲ್ಲಿ, ಅಸ್ಪೃಶ್ಯತಾ ಆಚರಣೆ. ಈ ಅಸ್ಪೃಶ್ಯತಾ ಆಚರಣೆಯನ್ನ ನಿಷೇಧ ಮಾಡೋದ್ರ ಬಗ್ಗೆ ಸಂವಿಧಾನ ರಚನಾ ಸಮಿತಿ ಒಳಗಡೆ ಯಾವ ತರದ ಚರ್ಚೆ ಆಯ್ತು ಅಂತ ಹೇಳಿ ದ್ವಿತೀಯ ಬಿ ಎ ವಿದ್ಯಾರ್ಥಿಗಳು ಇವತ್ತು ಒಂದು ಕಿರು ನಾಟಕವನ್ನ ಪ್ರದರ್ಶ, ಕಿರು ನಾಟಕ ಮೀನ್ಸ್ ಸಂವಿಧಾನ ರಚನಾ ಸಮಿತಿಯ ಮಾದರಿಯನ್ನ ನಿಮ್ಗೆ ತೋರಿಸ್ತಾರೆ. ದಯಮಾಡಿ ಎಲ್ಲರೂ ಗಲಾಟೆ ಮಾಡದೆ ಸೂಕ್ಷ್ಮ ಕುತ್ಕೊಂಡು ಅದನ್ನ ಸೂಕ್ಷ್ಮವಾಗಿ ಗಮನ ಹರಿಸಿ ನೋಡ್ಬೇಕು ಮತ್ತೆ ಸಂವಿಧಾನ ರಚನಾ ಸಮಿತಿ ಬಗ್ಗೆ ಅರ್ಥ ಮಾಡ್ಕೋಬೇಕಂತ ಹೇಳಿ ಕೇಳ್ಕೊಳ್ತೀನಿ. ಸೊ ಈಗ ಈ ಒಂದು ದ್ವಿತೀಯ ಬಿ ಎ ವಿದ್ಯಾರ್ಥಿಗಳು ಈ ವೇದಿಕೆ ಮೇಲೆ ಬರ್ಬೇಕಂತ ಹೇಳಿ ಕೇಳ್ಕೊಳ್ತೀನಿ.
ಹಾಟ್ಸ್ಪಾಟ್ ಆನ್ ಮಾಡು ಮಚ್ಚ. ಆನ್ ಮಾಡ್ದ?
Vivo T four X five G.
Vivo
ಈ ಒಂದು ಸ್ಕಿಟ್ ನ ನಿರೂಪಕರಾಗಿ ಕಿರಣ್ ಯಾದವ್ ವೇದಿಕೆ ಮೇಲೆ
Password ಇಲ್ಲ.
ಇದಾ ಇದಾ ತ್ರೀ ಫೋರಾ?
ಬರಬೇಕು. ಅದೇ ರೀತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಪಾತ್ರವನ್ನ ನಿರ್ವಹಿಸ್ತಿರ್ತಕ್ಕಂಥ ನಿಶ್ಚಿತ ವೇದಿಕೆ ಮೇಲೆ ಬರಬೇಕು.
ಹಾಂ, ಅದೇ ಅದೇ.
ಅದೇ ರೀತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರವನ್ನ ನಿರ್ವಹಿಸ್ತಿರ್ತಕ್ಕಂಥ ಸೌಮ್ಯ, ಜವಾಹರ್ಲಾಲ್ ನೆಹರು ಪಾತ್ರ ನಿರ್ವಹಿಸ್ತಿರ್ತಕ್ಕಂಥ ನೇತ್ರ, ಸರ್ದಾರ್ ಪಟೇಲ್ ಅವರ ಪಾತ್ರ ನಿರ್ವಹಿಸ್ತಿರ್ತಕ್ಕಂಥ ಕಾವ್ಯಶ್ರೀ, ಕೆ ಟಿ ಶಾ ಅವರ ಪಾತ್ರ ನಿರ್ವಹಿಸ್ತಿರ್ತಕ್ಕಂಥ ಚಿಕ್ಕಸ್ವಾಮಿ, ಟಿ ಟಿ ಕೃಷ್ಣಮಾಚಾರಿ ಅವರ ಪಾತ್ರ ನಿರ್ವಹಿಸ್ತಿರ್ತಕ್ಕಂಥ ರೂಪಾ, ಎಚ್ ವಿ ಕಾಮತ್ ಅವರ ಪಾತ್ರ ನಿರ್ವಹಿಸ್ತಿರ್ತಕ್ಕಂಥ ಮಣ್ಣಮ್ಮ, ಕೆ ಎಂ ಮುನ್ಷಿ ಅವರ ಪಾತ್ರ ನಿರ್ವಹಿಸ್ತಿರ್ತಕ್ಕಂಥ ಕಿರಣ್, ಎಂ ಎನ್ ಜೋಶಿ ಅವರ ಪಾತ್ರ ನಿರ್ವಹಿಸ್ತಕ್ಕಂಥ ಚೈತ್ರ, ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್ ಅವರ ಪಾತ್ರ ನಿರ್ವಹಿಸ್ತಕ್ಕಂಥ ಜ್ಯೋತಿ, ಸೋಮನಾಥ್ ಲಾಹಿರಿ ಅವರ ಪಾತ್ರ ನಿರ್ವಹಿಸ್ತಕ್ಕಂಥ ಧನ್ರಾಜ್, ದುರ್ಗಾಬಾಯಿ ಅವರ ಪಾತ್ರ ನಿರ್ವಹಿಸ್ತಿರ್ತಕ್ಕಂಥ ವಿದ್ಯಾ. ಇವರೆಲ್ಲ ಸಂವಿಧಾನ ರಚನಾ ಸಮಿತಿಯ ಸದಸ್ಯರು ಹಾಗೂ ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಪ್ರಸಾದ್ ಅವರ ಪಾತ್ರ ಎಲ್ಲವನ್ನ ನಿರ್ವಹಿಸ್ತಿದ್ದಾರೆ. ಸೊ ಈಗ ವೇದಿಕೆಯನ್ನ ವಿದ್ಯಾರ್ಥಿಗಳಿಗೆ ಬಿಟ್ಕೊಡ್ತಿದ್ದೀನಿ.
ಒಂಚೂರು ತಲೆ ಸೈಡ್ಗೆ ಕೋ.
ನಿರೂಪಕ: ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಹದಿಮೂರು ಭಾರತ ತನ್ನ ಭವಿಷ್ಯವನ್ನು ಬರೆಯಲು ಮೊದಲ ಹೆಜ್ಜೆ ಇಟ್ಟ ದಿನ. ನೆಹರೂರವರು ಸಂವಿಧಾನ ಆಮುಖವಾಗುವ ಧ್ಯೇಯಗಳು, ನಿರ್ಣಯವನ್ನು ಮಂಡಿಸಿದ ದಿನ. ಸಭೆಗೆ ಸ್ವಾಗತ. ಇದು ನಮ್ಮ ಸಂವಿಧಾನದ ಪ್ರಿಯಾಂಬಲ್ ಕುರಿತು ಸದಸ್ಯರ ಅಭಿಪ್ರಾಯ ಕೇಳಲಾಗುತ್ತದೆ. ರಾಜೇಂದ್ರ ಪ್ರಸಾದ್.
ಸಭೆಗೆ ಸ್ವಾಗತ. ಇಂದು ನಮ್ಮ ಸಂವಿಧಾನ ಪೀಠಿಕೆ ಕುರಿತು ಸದಸ್ಯರ ಅಭಿಪ್ರಾಯ ಕೇಳಲಾಗುತ್ತದೆ. ನೆಹರು.
ಕುತ್ಕೊಳ್ಳ.
ಸದಸ್ಯರೇ, ನಾವು ಇಂದು ದೇಶದ ಸ್ವಾತಂತ್ರ್ಯಕ್ಕಾಗಿ ಮಾತ್ರವಲ್ಲ, ನ್ಯಾಯ, ಸ್ವಾತಂತ್ರ್ಯ ಮತ್ತು ಸಮಾನತೆಗಾಗಿ ಹೋರಾಟ ಮಾಡುತ್ತಿದ್ದೇವೆ. ಈ ನಿರ್ಣಯ ನಮ್ಮ ಸಂವಿಧಾನದ ಪ್ರಿಯಾಂಬಲ್ ಆಗಿ ಮೂಡಿಬರಲಿದೆ. ಇದು ನಮ್ಮ ಜನರ ಭರವಸೆ, ಸಂಕಲ್ಪ.
ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಸಂವಿಧಾನ ಅಂತಿಮ ದಿನಗಳು ಪ್ರಿಯಾಂಬಲ್. ಭಾರತವನ್ನು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣರಾಜ್ಯ ಎಂದು ಘೋಷಿಸಲಾಗಿದೆ. ಇದಕ್ಕೆ ಹಲವು ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಾರೆ. ಅಂಬೇಡ್ಕರ್.
ಪ್ರಿಯಾಂಬಲ್ ಸಂವಿಧಾನದ ಐಡೆಂಟಿಟಿ ಕಾರ್ಡ್. ಇದು ನಾವು ಯಾವ ಸಮಾಜವನ್ನು ಕಟ್ಟುತ್ತಿದ್ದೇವೆ ಎಂಬುದನ್ನು ವಿಶ್ವಕ್ಕೆ ತಿಳಿಸುತ್ತದೆ. ಇದು ಕೇವಲ ಒಂದು ವಾಕ್ಯ. ಇದು ನಮ್ಮ ಜನರಲ್ಲಿದೆ ಎಂದು ಘೋಷಿಸುವ ಡಾಕ್ಯುಮೆಂಟ್.
ಅಧ್ಯಕ್ಷರೇ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ನೆಹರೂರವರು ಹೇಳುವ ಮಾತು ಸರಿಯೇ. ಆದರೆ ನಾನು ಪ್ರಿಯಾಂಬಲ್ನಲ್ಲಿ ಸಮಾಜವಾದ ಮತ್ತು ಜಾತ್ಯತೀತ ಪದವನ್ನು ಸೇರಿಸಬೇಕೆಂದು ಹೇಳುತ್ತೇನೆ. ಭಾರತವು ಒಂದು ಧರ್ಮನಿರಪೇಕ್ಷ ರಾಷ್ಟ್ರ. ಈ ಪದದಲ್ಲಿ ಸಮಾನತೆ ಹೇಗೆ ಬರುವುದು?
ಪ್ರಿಯಾಂಬಲ್ ದಿಕ್ಕು ಅದಕ್ಕಾಗಿ ನಾವು ಬಳಸುವ ಪದ ಸಂಕ್ಷಿಪ್ತ, ಸ್ಪಷ್ಟ, ತಾತ್ವಿಕವಾಗಿರಬೇಕು.
ಜ್ಞಾನ ಸಂಪದ.
ಪದಗಳನ್ನು ಜಾಸ್ತಿ ಸೇರಿಸಿದರೆ ಟುಮಾರೋ ಜನರೇಷನ್ ಬೆಂಡ್ ಆಗುತ್ತದೆ. ಮೌಲ್ಯಗಳು ಈಗಾಗಲೇ ಆರ್ಟಿಕಲ್ನಲ್ಲಿ ಇದ್ದಾವೆ. ಅಧ್ಯಕ್ಷರೇ, ನಾವು ಒಂದು ಸಲಹೆ ನೀಡುತ್ತೇವೆ. ನಮ್ಮ ದೇಶ ಧಾರ್ಮಿಕ ನಾಡು. ಅದರಿಂದ Preamble "In the name of God" ಎಂದು ಶುರುವಾಗಬೇಕು. ದೇಶದ ನಿರ್ಮಾಣಕ್ಕೆ ದೇವರ ಆಶೀರ್ವಾದವನ್ನು ಕೋರುವುದು ಸಂಪ್ರದಾಯ.
Ambedkar.
No no Constitution must stand on the will of the people. Bharat ಧರ್ಮಗಳ ವೈವಿಧ್ಯತೆಯ ನಾಡು. ಪ್ರಿಯಾಂಬಲ್ನಲ್ಲಿ ದೇವರ ಹೆಸರನ್ನು ಸೇರಿಸುವುದು ಸರಿಯಲ್ಲ. ಇದು ರಾಜ್ಯ ಮತ್ತು ಧರ್ಮವನ್ನು ಪ್ರತ್ಯೇಕವಾಗಿ ಇಡುವ ನಮ್ಮ ಸಂಕಲ್ಪಕ್ಕೆ ಧಕ್ಕೆ.
ಸದಸ್ಯರೇ, ಸಮಾಧಾನವಾಗಿರಿ. ನಮ್ಮ ಸಂವಿಧಾನ ಎಲ್ಲಾ ಧರ್ಮಗಳಿಗಿಂತ ಮೇಲಿರುವ ಕಾನೂನು ಗ್ರಂಥ. ಆದ್ದರಿಂದ ಗಾಡ್ ಪದವನ್ನು ಸೇರಿಸಲಾಗುವುದಿಲ್ಲ. ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯಂಗಾರ್.
ಅಧ್ಯಕ್ಷರೇ, ನಾನು ಒಂದು ಸಲಹೆಯನ್ನು ನೀಡುತ್ತೇನೆ. "ವಿ the people" ಎಂಬ ಪದವನ್ನು ಆರಂಭಿಸುವುದು ಒಳ್ಳೆಯದು. ಇದರಿಂದ ಅಧಿಕಾರ ರಾಜನಿಂದ ಬರುವುದಿಲ್ಲ, ವಂಶದಿಂದಲೂ ಬರುವುದಿಲ್ಲ, ಬದಲಾಗಿ ಜನರಿಂದ ಬರುತ್ತದೆ ಎಂಬುದನ್ನು ತಿಳಿಯುತ್ತದೆ. ಪ್ರಿಯಾಂಬಲ್ನಲ್ಲಿ ಭಾರತ ಮತ್ತು ಸಾರ್ವಭೌಮ ಪ್ರಜಾಸತ್ತಾತ್ಮಕ
ನರೇಟರ್.
ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೊಂಬತ್ತರಲ್ಲಿ ಭಾರತ ಸಂವಿಧಾನವನ್ನು ರಚಿಸುವಾಗ ಮೂಲಭೂತ ಹಕ್ಕುಗಳು ವಿಷಯದಲ್ಲಿ ಸಂವಿಧಾನ ಸಭೆಯಲ್ಲಿ ದೊಡ್ಡ ಮಟ್ಟದ, ತೀವ್ರ ಮತ್ತು ಐತಿಹಾಸಿಕ ಚರ್ಚೆಗಳು ನಡೆದವು. ಇಲ್ಲಿ ನೀವು ನೋಡಲಿರುವುದು ಆಗ ನಡೆದ ನೈಜ ಚರ್ಚೆಗಳು, ಸಾರವಾದ ವಿವಾದಗಳು ಮತ್ತು ದೃಷ್ಟಿಕೋನಗಳು. ರಾಜೇಂದ್ರ ಪ್ರಸಾದ್.
ಮುಂದೆ ಮೂಲಭೂತ ಹಕ್ಕುಗಳ ಬಗ್ಗೆ ಚರ್ಚಿಸೋಣ. ಮೂಲಭೂತ ದೃಷ್ಟಿಯಿಂದ ವಿಚಾರ ಮಂಡನೆ ಆಗಲಿ. ಅಂಬೇಡ್ಕರ್.
ಮೂಲಭೂತ ಹಕ್ಕುಗಳು ಭಾರತದ ಪ್ರತಿಯೊಬ್ಬ ನಾಗರಿಕನಿಗೆ ಸ್ವಾತಂತ್ರ್ಯ, ಸಮಾನತೆ, ಗೌರವ ಮತ್ತು ಆಧಾರವಾದಗಳನ್ನು ನೀಡುತ್ತವೆ.
ಸಾಮೂಹಿಕ ಹಕ್ಕುಗಳು ಕೇವಲ ಘೋಷಣೆಗಳಲ್ಲ, ನ್ಯಾಯಾಲಯಗಳಲ್ಲಿ ಜಾರಿಗೆ ಬರುವ ನಿಜವಾದ ಕಾನೂನುಗಳಾಗಿವೆ.
ಅಧ್ಯಕ್ಷರೇ, ಅಂಬೇಡ್ಕರ್ ಹೇಳುವ ನೀಡುವುದು ಹಕ್ಕುಗಳು ಮುಖ್ಯ. ಆದರೆ ಇದು ಸಾಕಾಗುವುದಿಲ್ಲ. ಜನರಿಗೆ ಉದ್ಯೋಗದ ಹಕ್ಕು, ಆರೋಗ್ಯದ ಹಕ್ಕು, ಜೀವನ ಕನಿಷ್ಠ ಮಟ್ಟದ ಹಕ್ಕು ಮತ್ತು ಅವುಗಳು ಮೂಲಭೂತ ಹಕ್ಕುಗಳಾಗಿ ಸಂವಿಧಾನವೇ ಖಾತರಿ ಕೊಡಬೇಕು. ಇವು ಇಲ್ಲದೆ ದೇಶವೇ
ಆನಲ್ ಐತಾ?
ಹ್ಮ್
ಆನಲ್ ಐತಾ?
ಏನ?
ಆನಲ್ ಐತೇನೋ?
ಅಧ್ಯಕ್ಷರೇ, ಶಾ ಅವರ ಮಾತು ಸತ್ಯವೇ.
ಆಪ್ ಆಯ್ತಾ?
ಯಾರು ಇದಕ್ಕೆ ವಿರೋಧಿಸಬಾರದು. ಆದರೆ ರಾಜ್ಯದ ಆರ್ಥಿಕ ಸಾಮರ್ಥ್ಯ, ಆಡಳಿತದ ತಯಾರಿ ಇವುಗಳನ್ನು ಗಮನಿಸಬೇಕು.
ಲೈಕಾ?
ನಾವು ದೇಶಕ್ಕೆ ಕಾನೂನುಗಳನ್ನು ಕೊಡಲು ಸಾಧ್ಯವಿಲ್ಲ.
ಕಮೆಂಟ್ ಹಾಕು,
ಆದ್ದರಿಂದ ಕೆಲವು ಹಕ್ಕುಗಳನ್ನು
ಕಮೆಂಟ್ ಹಾಕು ಅಂತ ಆಯ್ ಅಂತ.
ಅಧ್ಯಕ್ಷರೇ, ಮಾತಿನ ಸ್ವಾತಂತ್ರ್ಯ ಮತ್ತು ಸ್ವಾತಂತ್ರ್ಯ ಇವುಗಳಿಗೆ ಗಟ್ಟಿಯಾದ ರಕ್ಷಣೆ ಬೇಕು.
ಈ ಕರಡು ನೋಡಿ ಹಕ್ಕುಗಳನ್ನು ಹೇಳಿ ಸರ್ಕಾರಕ್ಕೆ ಬಲ ಕೊಡುತ್ತದೆ. ಪೊಲೀಸ್ ಸರ್ಚ್ ಮಾಡಬಹುದು, ಪ್ರೆಸ್ ಮೇಲೆ ನಿಯಂತ್ರಣ ಇರಬಹುದು. ಈ ಹಕ್ಕುಗಳು ಜನರ ಹಕ್ಕು ಅಲ್ಲ, ಸರ್ಕಾರದ ಜನರ ಮೇಲೆ ದಬ್ಬಾಳಿಕೆ ಮಾಡೋಕೆ ಗ್ರೀನ್ ಸಿಗ್ನಲ್.
ಹಾ.
ಪ್ಲೀಸ್ ಸರ್, ನಿಮ್ಮ ವಾದ ಸರಿ. ಆದರೆ ದೇಶವು
ಬಂದ ಬಂದ.
ಹತೋಟಿಗೆ ತರಲು ತರಾಟೆಗೆ
ಆದರೆ ಜನರ ಹಕ್ಕು ಮಿತಿಗೊಳಿಸುವ ಸರ್ಕಾರ ದಬ್ಬಾಳಿಕೆ ಆಗುತ್ತದೆ.
ನಾಯ್ಯರವರೇ, ನಿಮ್ಮ ಆತಂಕ ಸರಿಯೇ. ಆದರೆ ಸ್ವಾತಂತ್ರ್ಯಕ್ಕೂ ಮಿತಿಗಳು ಅಗತ್ಯ. ಸ್ವಾತಂತ್ರ್ಯವನ್ನು ಬಳಸುವವನಿಗೂ ಜವಾಬ್ದಾರಿ ಇದೆ. ಮಾತು ದೇಶದ ಭದ್ರತೆಗೆ ಹಾನಿಯಾದರೆ, ಸಮುದಾಯಗಳ ನಡುವೆ ಜಗಳ ಉಂಟಾದರೆ. ಹಾಗಾಗಿ ನಾವು ಕೊಡುವ ಸ್ವಾತಂತ್ರ್ಯದ ಮೇಲೆ ನೀಡುವ ಮಿತಿಗಳು ನ್ಯಾಯವನ್ನು ರಕ್ಷಿಸಲು ಹೊರತು ಸ್ವಾತಂತ್ರ್ಯ ಕುಂದಿಸಲು ಅಲ್ಲ.
ಅಧ್ಯಕ್ಷರೇ, ನಾವು ಹೊಸ ರಾಷ್ಟ್ರೀಯ ಕಾನೂನು
ನಂದು ಹಾಕ್ಬಿಡಂಗೆ ಸೈನಾ, ನಂದು ಹಾಕು.
ಬಿಡು.
ಮಹಿಳೆಯರಿಗೆ ರಾಜ್ಯದಲ್ಲಿ, ಕುಟುಂಬದಲ್ಲಿ, ಸಮಾಜದಲ್ಲಿ ಹಲವು ಅಡಚಣೆಗಳಿವೆ. ಅದನ್ನು ಕೇವಲ ಸಾಮಾಜಿಕ ಬದಲಾವಣೆಯಲ್ಲ, ಕಾನೂನಿನ ಮೂಲಕ ರಕ್ಷಣೆ ಕೊಡಬೇಕು. ಈಕ್ವಾಲಿಟಿ ಮಾತ್ರ ಸಾಲದು, ಇಕ್ವಿಟಿ ಆಪರ್ಚುನಿಟಿ ಕೂಡ ಹಕ್ಕಾಗಬೇಕು.
ಸೆಲ್ಫಿ ಸ್ಟಿಕ್ಕಾ? ಏನ್ ಬೇಡ ಬಿಡು.
ನಿಮ್ಮ ಮಾತು ಸರಿಯಾಗಿಯೇ ನಿರೂಪಿಸಲಾಗಿದೆ.
ನೋಡಿ ತಾಳು.
ಹೊಸ ಭಾರತದ ಆರ್ಥಿಕತೆಯನ್ನು
ಕಾರ್ಮಿಕರು. ಅವರಿಗೆ ಸುರಕ್ಷಿತ ಕೆಲಸ, ನ್ಯಾಯಯುತ ವೇತನ, ಸಂಘಟನೆ ಮಾಡುವ ಹಕ್ಕು ಇವುಗಳನ್ನು ಸಂವಿಧಾನ ಗ್ಯಾರಂಟಿ ಕೊಡಬೇಕು.
ನಂದು ಹಾಕ್ಬಿಡ ಹಂಗೆ.
ನಿಮ್ಮ ಮಾತು ಸರಿಯಾಗಿಯೇ ನಮೂದಿಸಲಾಗಿದೆ. ಸಂವಿಧಾನದಲ್ಲಿ ನೀಡಿರುವ ಹಕ್ಕುಗಳು ಯಾರೂ ಕಸಿದುಕೊಳ್ಳಲಾಗುವುದಿಲ್ಲ. ನ್ಯಾಯಾಲಯ ರಕ್ಷಣೆ ಈ ಹಕ್ಕುಗಳಿಗೆ ಇರುತ್ತದೆ. ನಾವು ನಾಗರಿಕರ ಸ್ವಾತಂತ್ರ್ಯ, ಸಾಮಾಜಿಕ ನ್ಯಾಯ, ಸಾರ್ವಜನಿಕ ಶಾಂತಿ ಇದರ ಹಕ್ಕುಗಳನ್ನು ರಕ್ಷಿಸಲು ಪ್ರಯತ್ನಿಸಿದ್ದೇವೆ. ಇದು ಕೇವಲ ಕಾನೂನು ಪುಸ್ತಕವಲ್ಲ, ಹೊಸ ಭಾರತದ ನೈತಿಕ ದಿಕ್ಕು ತೋರಿಸುವ ಮಾರ್ಗಸೂಚಿ.
ಸದಸ್ಯರೇ, ಮೂಲಭೂತ ಹಕ್ಕು ಕುರಿತು ನೂರಕ್ಕೂ ಅಧಿಕ ಅಭಿಪ್ರಾಯಗಳು ಬಂದಿದೆ. ಎಲ್ಲವುದನ್ನು ಪರಿಶೀಲಿಸಿ ಹಕ್ಕುಗಳನ್ನು ಪ್ರಬಲವಾಗಿ ಜವಾಬ್ದಾರಿಯೊಂದಿಗೆ ಕೊಡಲಾಗುತ್ತದೆ.
ಸಂವಿಧಾನ ಸಭೆಯ ಸಭಾಂಗಣದಲ್ಲಿ ಒಂದು ಅತ್ಯ ಗಂಭೀರ ಮತ್ತು ಐತಿಹಾಸಿಕ ವಿಷಯ ಚರ್ಚೆಗೆ ಬಂದಿದೆ. ಅಸ್ಪೃಶ್ಯತೆ ನಿವಾರಣೆ. ಶತಮಾನಗಳಿಂದ ನಡೆದು ಬಂದ ನೋವು, ಅವಮಾನ ಇವಕ್ಕೆ ಅಂತ್ಯ ಹಾಡಲು ಈ ಸಭೆ ನಿರ್ಧಾರ ತೆಗೆದುಕೊಳ್ಳಬೇಕಿದೆ. ರಾಜೇಂದ್ರ ಪ್ರಸಾದ್.
ಸದಸ್ಯರೇ, ಮುಂದಿನ ವಿಚಾರ ಅಸ್ಪೃಶ್ಯತೆಯ ನಿಷೇಧ. ಅಂಬೇಡ್ಕರ್, ದಯವಿಟ್ಟು ನಿಮ್ಮ ಪ್ರಸ್ತಾವನೆಯನ್ನು ಮಂಡಿಸಿ.
ಅಧ್ಯಕ್ಷರೇ, ಈ ದೇಶ ಶತಮಾನಗಳ ಕಾಲ ಅನೇಕ ಗಾಯಗಳನ್ನು ಹೊತ್ತು ಬದುಕಿದೆ. ಈ ಗಾಯಗಳಲ್ಲಿ ಅತಿ ದೊಡ್ಡದು ಅಸ್ಪೃಶ್ಯತೆ. ಹೊಸ ಭಾರತವನ್ನು ಕಟ್ಟುವಾಗ ಈ ಪದಕ್ಕೆ ಜಾಗ ಇರಲೇಬೇಕು. ನೆಹರು, ಡಾಕ್ಟರ್ ಅಂಬೇಡ್ಕರ್ ನಾವು ಹೇಳಿದ ಮಾತು ಕೇವಲ ಕಾನೂನು ಮಾತ್ರವಲ್ಲ, ಇದು ಮನುಷ್ಯರ ಬದುಕಿನ ಮಾತು. ಸ್ವಾತಂತ್ರ್ಯ ಬಂದರೂ ಹಿಂಸೆ, ಅವಮಾನ, ಭೇದ ಭಾವ ಉಳಿದರೆ ನಾವು ಯಾವ ಸ್ವಾತಂತ್ರ್ಯವನ್ನು ಆಚರಿಸುತ್ತಿದ್ದೇವೆ ಎಂಬ ಪ್ರಶ್ನೆ ಹುಟ್ಟುತ್ತದೆ. ಕಾಮತ್.
ನಗರದಲ್ಲಿ ಬದಲಾವಣೆ ಬೇಗ ಆಗಬಹುದು, ಆದರೆ ಗ್ರಾಮದಲ್ಲಿ ಹಿಂದೂ ದೇವಿ ಇಲ್ಲಿ ಕುಳಿತುಕೊಳ್ಳಬೇಡ, ಈ ಬಾವಿಯಿಂದ ನೀರು ಕುಡಿಯಬೇಡ ಎಂದು ನಡೆಯುತ್ತವೆ. ಸಂವಿಧಾನದಲ್ಲಿ ನಿಷೇಧಿಸುವಷ್ಟೇ ಸಾಲದು, ನಮ್ಮ ಮನಸ್ಸು ಬದಲಾಯಿಸಬೇಕು.
ಹಾಗಾದರೆ ಇದನ್ನು ಸ್ಪಷ್ಟವಾಗಿ ಬರೆಯೋಣ. ಅಸ್ಪೃಶ್ಯತೆ ರದ್ದು, ಅದನ್ನು ಪಾಲಿಸುವುದು ಅಪರಾಧ. ಈ ಒಂದು ವಾಕ್ಯ ಲಕ್ಷಾಂತರ ಜನರ ಬದುಕನ್ನು ಬದಲಾಯಿಸುತ್ತದೆ.
ಇದು ಕೇವಲ ಕಾನೂನಲ್ಲ, ಹೊಸ ರಾಷ್ಟ್ರದ ಪ್ರತಿಜ್ಞೆ.
ಸಂವಿಧಾನ ಸಭೆಯಲ್ಲಿ ಫೆಡರಲಿಸಂ, ಏಕೀಕೃತ ನಾಗರಿಕ ಸಂಹಿತೆ, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, ಮೀಸಲಾತಿ, ಸರ್ಕಾರ ರಚನೆ, ಪ್ರಧಾನಮಂತ್ರಿಯ ಪಾತ್ರ, ಸಂಸತ್ತಿನ ಅಧಿಕಾರ, ನ್ಯಾಯಾಂಗದ ಸ್ವಾತಂತ್ರ್ಯತೆ ಇಂತಹ ಅನೇಕ ವಿಷಯಗಳ ಮೇಲೆ ದಿನಗಳ ಕಾಲ ಆಳವಾದ ಚರ್ಚೆಗಳು, ತೀವ್ರವಾದ ವಿವಾದಗಳು ನಡೆದವು. ಭಾರತ ಸಂವಿಧಾನವನ್ನು ಪೂರ್ಣ ರೂಪಕ್ಕೆ ತರಲು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನ ಹಿಡಿಯಿತು. ಮಾತಿನ ಸ್ವಾತಂತ್ರ್ಯ, ಧರ್ಮದ ಸ್ವಾತಂತ್ರ್ಯ, ಸಮಾನತೆ, ವೈಯಕ್ತಿಕ ಸ್ವಾತಂತ್ರ್ಯ, ಶೋಷಣೆ ವಿರುದ್ಧ ಇವನ್ನೆಲ್ಲ ನಾವು ಇಂದು ಅನುಭವಿಸುವುದು ಅನುಭವಿಸುತ್ತಿರುವುದು ಈ ಐತಿಹಾಸಿಕ ಚರ್ಚೆಗಳ ಫಲ.
ಮತ್ತು ಇದೇ ದಿನ ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ಸಭೆಯ ಎಲ್ಲಾ ಸದಸ್ಯರು ಭಾರತ ಸಂವಿಧಾನಕ್ಕೆ ಸಮ್ಮಿತಿ ಹಾಕಿದರು ಸಹಿ ಹಾಕಿದರು. ಇದಕ್ಕೆ ಇದೇ ಕ್ಷಣ ನಮ್ಮ ದೇಶ ಹೊಸ ದಿಕ್ಕಿನ ಹೆಜ್ಜೆ ಇಟ್ಟಿತ್ತು. ಇತಿಹಾಸದ ದಿನ. ಧನ್ಯವಾದಗಳು.
ಸೊ ಸಂವಿಧಾನ ರಚನಾ ಸಭೆ ಈ ರೀತಿ ಅನೇಕ ರೀತಿಯ ಸುಮಾರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನಗಳ ಕಾಲ ಅನೇಕ ಅಧಿವೇಶನಗಳನ್ನ ಸೇರಿ ಅನೇಕ ವಿಷಯಗಳನ್ನ ಚರ್ಚೆ ಮಾಡಿ ಅದರ ಒಪ್ಪಿಗೆ ಪಡ್ಕೊಂಡು ಇವತ್ತಿನ ಸಂವಿಧಾನ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಸೊ ಆ ಒಂದು ಸಂವಿಧಾನ ರಚನಾ ಸಮಿತಿಯನ್ನ, ಅದರ ಸಭೆಗಳನ್ನ, ಚರ್ಚೆಗಳನ್ನ ಒಂದು ಕಿರುನಾಟಕದ ಮೂಲಕ ಪ್ರದರ್ಶನ ಮಾಡಿದ ದ್ವಿತೀಯ ವಿದ್ಯಾರ್ಥಿಗಳೆಲ್ಲರಿಗೂ ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕು. ಅವರಿಗೆ ಧನ್ಯವಾದಗಳು. ಈಗ ದಯಮಾಡಿ ಎಲ್ಲರೂ ಎದ್ದು ನಿಂತ್ಕೊಳ್ಳಿ. ಪೂರ್ವ ಪೀಠಿಕೆಯನ್ನ ದ್ವಿತೀಯ ವಿದ್ಯಾರ್ಥಿ ವಿಜಯ ಓದ್ಕೊಳ್ತಾನೆ, ನೀವೆಲ್ಲರೂ ತಪ್ಪದೆ ಅದನ್ನ ಹೇಳಿ. ಸಂವಿಧಾನದ ಪೂರ್ವ ಪೀಠಿಕೆಯನ್ನ ಪಠಣ ಮಾಡಬೇಕು ಎಲ್ಲರೂ. ಸೊ ವಿಜಯ್ ಹೇಳ್ಕೊಳ್ಳಿ.
ಭಾರತದ ಪ್ರಜೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವದ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಎಲ್ಲರಿಗೂ ಧನ್ಯವಾದ. ದಯಮಾಡಿ ಕೂತ್ಕೊಳ್ಳಿ. ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಮೂಡಿ ಬಂದಿದೆ ಅಂತ ಹೇಳಿ ನಾನಾದ್ರೂ ಭಾವಿಸ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಜಗ್ಗೇಶ್ ಸರ್ ಅವರು ಸಂವಿಧಾನವನ್ನ ಕುರಿತು ಒಂದೆರಡು ಮಾತಾಡ್ಬೇಕು ಅಂತ ಹೇಳಿ, ನಾನು ಸಂವಿಧಾನ ದಿನದ ಕುರಿತು ಮಾತಾಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಎಲ್ಲರಿಗೂ ಶುಭೋದಯ. ಇವತ್ತಿನ ದಿನ ನಾವು ಸಂವಿಧಾನ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಸೊ ಈ ಒಂದು ಸಂವಿಧಾನವನ್ನ ಭಾರತೀಯ ಪ್ರಜೆಗಳಾದ ನಾವು ನಮಗೆ ನಾವೇ ಅರ್ಪಿಸಿಕೊಂಡಂತ ದಿನವನ್ನ ನಾವು ಸಂವಿಧಾನ ದಿನವಾಗಿ ಆಚರಿಸ್ತಾ ಇದ್ದೇವೆ. ಸೊ ಈ ಒಂದು ಸಂವಿಧಾನದ ರಚನೆಯ ಹಿಂದೆ ಹಲವಾರು ಜನರ ಪರಿಶ್ರಮ ಇದೆ, ಓಕೆನಾ? ಸೊ ಈ ಒಂದು ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟಿಂಗ್
ಯೂಟ್ಯೂಬಲ್ಲಿ ಹಾಂ
ಹಾ,
ಕಮಿಟಿಯಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಜನ
ಕುತ್ಕೋ.
ಕಾಣಿಸಲ್ಲ.
ಸದಸ್ಯರಿದ್ರು. ಅದರ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಕರಡು ಸಮಿತಿಯ
ಯೂಟ್ಯೂಬ್
ಹಾ, ಕಾಣಿಸಲ್ಲ ಬಿಡು ಅದು.
ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮುಖ್ಯವಾದಂತಹ ಪಾತ್ರವನ್ನ ವಹಿಸಿದ್ದಾರೆ.
ಹಿಂಗೆತ್ತು
ಇದಲ್ಲದೆ ಆ ಒಂದು ಸಮಿತಿಯಲ್ಲಿ ಎಲ್ಲಾ ಪ್ರಾಂತ್ಯದಿಂದ ಬಂದಂತಹ, ಎಲ್ಲಾ ಸಮುದಾಯದಿಂದ ಬಂದಂತಹ, ಎಲ್ಲಾ ಜನಾಂಗದಿಂದ ಬಂದಂತಹ ರೆಪ್ರೆಸೆಂಟೇಟಿವ್ಸ್ ಕೂಡ ಆ ಒಂದು ಸಂವಿಧಾನ ರಚನಾ ಸಮಿತಿಯಲ್ಲಿ ಬಹುಮುಖ್ಯವಾದಂತಹ ಕಾರ್ಯವನ್ನ ವಹಿಸಿದ್ದಾರೆ. ಅದರಲ್ಲಿ ಅದ್ವಿತೀಯ ಒಂದು ಕಾರ್ಯ ಸಾಧನೆ ಮಾಡಿದಂಥದ್ದು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಸೊ ಅವರು ಈ ಒಂದು ಸಂವಿಧಾನದ ಶಿಲ್ಪಿ ಅಂತ ನಾವೇನ್ ಹೇಳ್ತೀವಿ, ಅವರು ಈ ಒಂದು ಕಾರ್ಯಕ್ರಮದ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಅವ್ರನ್ನ ನೆನೆಸ್ಕೊಬೇಕು. ಏಕೆ ಅಂತಂದ್ರೆ ಆ ಒಂದು ಸಂವಿಧಾನ ಈ ರೀತಿಯಾಗಿ ಹೊರಹೊಮ್ಮೋದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಹಕ್ಕುಗಳು, ನಮ್ಮ ಕರ್ತವ್ಯಗಳು, ಮತ್ತೆ ಭಾರತದ ಸಂವಿಧಾನವನ್ನ ನಾವು ಅತ್ಯಂತ ಉದ್ದವಾದಂತ, ದೀರ್ಘವಾದಂತ ಸಂವಿಧಾನ ಅಂತ ಹೇಳ್ತೀವಿ. ಸೊ ಈ ಒಂದು ಸಂವಿಧಾನವನ್ನ ಜಸ್ಟ್ ಕೇವಲ ಒಂದು ಕಾಟಾಚಾರಕ್ಕೆ ಅಂತ ಬರ್ದಿರೋದಲ್ಲ, ಎಲ್ಲಾ ದೇಶದ ಸಂವಿಧಾನಗಳನ್ನ ಅಧ್ಯಯನ ಮಾಡಿ, ಎಲ್ಲಾ ದೇಶಗಳ ಸಂವಿಧಾನಗಳನ್ನ ಸ್ಟಡಿ ಮಾಡಿದ ನಂತರ ಅಲ್ಲಿರುವಂತ ಪಾಸಿಟಿವ್, ಅಲ್ಲಿ ಏನೇನ್ ಒಳ್ಳೇದಿದೆ ಅದನ್ನ ಮಾತ್ರ ನಾವು ನಮ್ಮ ಸಂವಿಧಾನಕ್ಕೆ ತಂದು ಹಾಕಿದ್ದಾರೆ, ಓಕೆನಾ? ಸೊ ಇದರಿಂದ ನಾವು ನಮ್ಮ ಸಂವಿಧಾನವನ್ನ ಗೌರವ ಕೊಡಬೇಕು. ಸೊ ಈ ಒಂದು ಸಂವಿಧಾನದಿಂದ ನಮ್ಮ ಎಲ್ಲರಿಗೂ ಕೂಡ ಡಿಗ್ನಿಟಿ ಆಗಿರ್ಬೋದು, ಅದೇ ರೀತಿ ಭ್ರಾತೃತ್ವ ಆಗಿರೋದು, ಸೆಕ್ಯುಲರಿಸಂ ಆಗಿರ್ಬೋದು, ಅಥವಾ ಏನು ನಾವು ಸಮಾಜವಾದಿ ಅಂತ ಹೇಳ್ತೀವಿ, ಇವೆಲ್ಲವೂ ಕೂಡ ನಮ್ಮ ಪೀಠಿಕೆಯಲ್ಲಿ, ಪೂರ್ವ ಪೀಠಿಕೆಯಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು ಯಾವುದೇ ಧರ್ಮ ಅಥವಾ ಯಾವುದೇ ಜನಾಂಗ ಅಥವಾ ಯಾವುದೇ ಒಂದು ಪಕ್ಷಕ್ಕೆ ಇದು ಸೀಮಿತವಾಗಿಲ್ಲ, ಇದು ಎಲ್ಲರಿಗೂ ಕೂಡ ಆ, ಸೇರಿದಂತ ಸಂವಿಧಾನ. ಸೊ ಇದರಿಂದ ನಮ್ಗೆ ಏನು ಅಸ್ಪೃಶ್ಯತಾ ನಿವಾರಣೆ ಆಗಿದೆ ಇವತ್ತಿನ ದಿನ.
ಸಾಕ್ಬಿಡು.
ಅದರ ಜೊತೆಗೆ ಪ್ರತಿಯೊಬ್ಬರಿಗೂ
ಏನ?
ಎಷ್ಟು ಮಾಡ್ತಿ ಸಾಕ್ಬಿಡು.
ಕೂಡ ಕೂಡ ಈಕ್ವಲ್ ಆಪರ್ಚುನಿಟೀಸ್ ಇದೆ,
ಆಗ ತೊಂಬ
ಹಾ, ಅರ್ಧ.
ಸಮಾನತೆ ಇದೆ, ಭ್ರಾತೃತ್ವ ಇದೆ.
ತೊಂಬತ್ತಿತ್ತು, ನಲ್ವತ್ತು ಜನಕ್ಕೆ ಬಂದ್ರು ಆಗ್ಲೇ.
ಅದು ಹೋಯ್ತಿರ್ತಾರೆ, ನೋಡ್ತಿರ್ತಾರೆ, ಹೋಯ್ತಿರ್ತಾರೆ, ಬತ್ತಿರ್ತಾರೆ, ಹಂಗೆ ಅದು.
ಇದರ ಜೊತೆಗೆ ಎಲ್ಲರಿಗೂ ಮೂಲಭೂತ ಹಕ್ಕುಗಳಿದ್ದಾವೆ. ಸೊ ಈ ಮೂಲಭೂತ ಹಕ್ಕುಗಳ ಜೊತೆಗೆ ನಾವು ಮೂಲಭೂತ ಕರ್ತವ್ಯಗಳನ್ನ ಮರಿಬಾರ್ದು ಯಾವತ್ತೂ ಕೂಡ. ಮೂಲಭೂತ ಹಕ್ಕುಗಳಿವೆ ಅಂತ ಹೇಳಿ ಕರ್ತವ್ಯಗಳನ್ನ ಮರಿಬಾರ್ದು.
ನೀನು ಹೇಳೋ ವಾಯ್ಸ್ ಕೇಳಿಸ್ತೈತಾ?
ಹಾ.
ನೀನು ಹೇಳೋ ವಾಯ್ಸು
ಸೊ ಎಲ್ಲರೂ ಕೂಡ ಸಂವಿಧಾನಕ್ಕೆ ಬದ್ಧರಾಗಿರೋಣ, ಸಂವಿಧಾನವನ್ನ ಪಾಲಿಸೋಣ ಅಂತ ಹೇಳ್- ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಸಂವಿಧಾನದ ಕುರಿತು ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದ ನಮ್ಮ ಕಾಲೇಜಿನ ಅರ್ಥಶಾಸ್ತ್ರ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಜಗದೀಶ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮವನ್ನ ಕುರಿತು ನಮ್ಮ ಕಾಲೇಜಿನ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ಶಿವರಾಜ್ ಸರ್ ಅವರು ಸಂವಿಧಾನ ಕುರಿತು ಮತ್ತೆ ಅಧ್ಯಕ್ಷೀಯ ನುಡಿಗಳನ್ನ ಆಡ್ಬೇಕು ಅಂತ ಹೇಳಿ ನಾನು ಅವ್ರನ್ನ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಹೊತ್ತು ಸೈಲೆನ್ಸ್ ಆಗಿದ್ರೆ ಒಂದೆರಡು ವಿಚಾರಗಳನ್ನ ನಿಮ್ ಜೊತೆನಲ್ಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಎಷ್ಟಾಯ್ತು? ಮೂವತ್ತೆಂಟು.
ಹೋಯ್ತಿರ್ತಾರೆ, ಬರ್ತಿರ್ತಾರೆ ಅದ್ರಲ್ಲಿ ಹಂಗೆ.
ನೀವು ಸುಮ್ಮನಾದ್ರೆ ಮಾತ್ರ ನಾನು ನನ್ನ ಮಾತನ್ನ ಪ್ರಾರಂಭ ಮಾಡ್ತೇನೆ. ಇಲ್ಲಿ ವಿದ್ಯಾರ್ಥಿಗಳು
ಹಂಗೆ ಇರು, ತೆಗಿಬೇಡ.
ಸಂವಿಧಾನ ರಚನಾ ಸಮಿತಿಯ
ಅಷ್ಟೇ.
ಒಂದು ನಾಟಕವನ್ನ ಅಭಿನಯ ಮಾಡಿದರು. ಎಷ್ಟೊಂದು ಸ್ವಾರಸ್ಯಕರವಾಗಿ ಅವರು ಅಚ್ಚುಕಟ್ಟಾಗಿ ಅಭಿನಯ ಮಾಡಿದ್ರು ಅಂತಂದ್ರೆ ನಾವೆಲ್ಲ ಕೂತ್ಕೊಂಡು ನೋಡಿದ್ವಿ. ಆದ್ರೆ ನೀವ್ಯಾರು ಕೂಡ ಅದ್ರ ಕಡೆ ಗಮನನೇ ಕೊಡ್ಲಿಲ್ಲ. ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಕೇಳಿಸ್ಕೊಂಡ್ರು, ವಿದ್ಯಾರ್ಥಿಗಳು ಮಾತ್ರ ಆ ಕಡೆ ಗಮನನೇ ಕೊಡ್ಲಿಲ್ಲ. ಯಾವುದೇ ಒಂದು ಕಾರ್ಯಕ್ರಮ ನಡೆಯೋದು ವಿದ್ಯಾರ್ಥಿಗಳಿಗಾಗಿ ಕಾಲೇಜಲ್ಲಿ. ಸೊ ಅದರ ಪೂರ್ಣ ಪ್ರಯೋಜನವನ್ನ ನೀವೆಲ್ಲರೂ ಪಡ್ಕೋಬೇಕು. ಸುಮ್ಮನೆ ಕಾಟಾಚಾರಕ್ಕೆ ನಡೆಸಬಾರದು. ಸೊ ಅದ್ರಲ್ಲಿ ಸಕ್ರಿಯವಾಗಿ ನೀವೆಲ್ಲ ಪಾಲ್ಗೊಂಡ್ರೆ ತಾನೇ ಅದು ಯಶಸ್ವಿ ಆಗೋದು, ಸಾರ್ಥಕ ಆಗೋದು.
ಬಿಡು ಸಾಕು.
ನೋಡಿ ಹೀಗಾಗಿದೆ.
ಮನೇಲಿ.
ಸೊ ಈ ರೀತಿನಲ್ಲಿ ಇರ್ಬೇಕು. ವಿದ್ಯಾರ್ಥಿಗಳಲ್ಲಿ ಶಿಸ್ತಿರ್ಬೇಕು ಫಸ್ಟು. ನಾವೆಲ್ಲ ಶಿಸ್ತುಬದ್ಧವಾಗಿ ನಿಯಮಗಳನ್ನ ಪಾಲನೆ ಮಾಡಿದ್ರೆ ಮಾತ್ರ ಸಂವಿಧಾನ ಉಳಿಯೋದು. ಇಲ್ಲ ಅಂತಂದ್ರೆ ಇಂತಹ ಸಂವಿಧಾನದ ದಿನಗಳನ್ನು ಎಷ್ಟು ಮಾಡಿದ್ರು ಕೂಡ ಏನೂ ಪ್ರಯೋಜನ ಇಲ್ಲ. ಎಂತಹ ಒಂದು ದಿನವನ್ನ ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ, ಅದಕ್ಕೆ ಗೌರವ ಕೊಡ್ಬೇಕಲ್ವಾ? ಸೊ ಈ ಒಂದು ಸಂವಿಧಾನ ದಿನಾಚರಣೆಯ ಈ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ವೇದಿಕೆಯನ್ನ ಅಲಂಕರಿಸಿರುವಂತಹ ನಮ್ಮ ಕಾಲೇಜಿನ ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೂ ಈ ಕಾರ್ಯಕ್ರಮದ ಆಯೋಜಕರು ಆಗಿರುವಂತಹ ಮಧುಸೂದನ ಕೆಪಿ ಅವರೇ ಹಾಗೂ ನಮ್ಮ ಕಾಲೇಜಿನ ಅರ್ಥಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದಂತಹ ಜಗದೀಶ್ ಅವರೇ ಹಾಗೂ ಕಚೇರಿ ಅಧೀಕ್ಷಕರಾದಂತಹ ಶ್ರೀಯುತ ಭಾರತಿ ಸುತ ಅವರೇ ಹಾಗೂ ಅತಿಥಿ ಉಪನ್ಯಾಸಕರಾದಂತಹ.